DC office, DC ಅವರೆಲ್ಲ ಇಲ್ಲೇ ಕೂತ್ಬಿಡ್ತೀವಿ ನಾವು, ನಮ್ ನ್ಯಾಯ ಕೊಡಿಸಿ ಮುಂದಕ್ಕೆ ಹೋಗ್ಲಿ ಅಂತ ಹೇಳಿ. ಯಾಕಂದ್ರೆ ಇವರು ಸರ್ಕಾರದ ಆಸ್ತಿನ ಕಬಳಿಸ್ಕೊಳ್ತಿರೋರ್ ಮೇಲೆ ನಾವು ಅಧಿಕಾರಿಗಳು ಕಣ್ಣಾಕ್ಬೇಕಾಗಿತ್ತು. ಅಧಿಕಾರಿಗಳು ಅಲ್ಲ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಾವು ಮಾಡ್ತಾ ಇದೀವಿ, ಅವ್ರವ್ರು ಮಾಡ್ತಾ ಇದೀವಿ. ನಮ್ಮೂರಿಗೆ ನಮಗೋಸ್ಕರ ಸುಲಭವಾದ ಕೆಲಸ ಮಾಡ್ತಾ ಇದೀವಿ. ನೀವು ಅಧಿಕಾರಿಗಳು ಯಾಕೆ ಮುಂದೆ ಬರ್ತಾ ಇಲ್ಲ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ.
150 ಮನೆ ಗ್ರಾಮ ಮುಂದೋಗಿದೆ. ಮೂರ್ ಜನಕ್ಕೆ ಎದುರ್ತಾ ಇದ್ದಾರೆ ನಮ್ಮ ಸಕ್ರಬಣ
ಸರ್, ಒಂದು ವಾರದಿಂದ ಈ ಜನ ಅಲ್ಲೇ ಬೇಯಿಸ್ಕೊಂಡು ಅಲ್ಲೇ ತಿಂತಿದ್ದಾರೆ.
ಹಿಡುವಳಿ ಜಾಗ ಏನಲ್ಲ.
ಅಲ್ಲ ಸರ್,
ಒತ್ತುವರಿ ಜಾಗ, ಒತ್ತುವರಿ ಜಾಗ.
ಹೌದು.
ಕೆರೆ ಅದು, ಅಲ್ಲಿ ಕಟ್ಟೆ.
ಹೆಂಗಾಗಿದೆ ಸರ್ ಅಂದ್ರೆ ಸರ್, ಇವತ್ತು ಸ್ಟೇಟ್ ನ್ಯೂಸ್ ಆಗ್ಬಿಟ್ಟಿದೆ ಸರ್ ಇದು.
ತಹಶೀಲ್ದಾರಿಗೆ ನೀವು ಯಾವತ್ತು
ACP ಬಂದಿದೆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದವ್ರೆ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಎಲ್ಲ ಬಂದವ್ರೆ ಸರ್. ಇರೋದು ಮೂರ್ ಜನ ಸರ್. ಇವ್ರಿಗೆ ಆ ಊರಿನ ಜನ ಗಲಾಟೆ ಮಾಡಂಗಿಲ್ಲ, ಮಾತಾಡಂಗಿಲ್ಲ. ಸರ್ಕಾರಕ್ಕೆ ಯಾರು ಅಧಿಕಾರಿಗಳು ಹೇಳಿದ್ಮೇಲೆ ಅಧಿಕಾರಿಗಳು ಕೆಲಸ ಮಾಡ್ಬೇಕು, ಪೊಲೀಸರು ಬಂದು ಪ್ರೊಟೆಕ್ಟ್ ಕೊಡ್ಬೇಕು. ಆಗಿದೆ. ಅವ್ರಿಬ್ಬರಿಗೋಸ್ಕರ ಇನ್ನು 3 ದಿವಸ ಬರ್ತೀವಿ ಅಂತ ಹೇಳಿ ಇಲ್ಲಿ 150, 100 ಮನೇಲಿ ಅಲ್ಲ, 60-70 ಮನೇಲಿ 70 ಮನೆ ಒಂದ್ ಕಡೆ ಇದೆ, ಆರು ಮನೆ ಒಂದ್ ಕಡೆ ಇದೆ. ಆದ್ರೆ ಅವರು ಅದೇ ಊರವ್ರು ಸರ್. ಅಧಿಕಾರಿಗಳು ಮಾಡ್ಬೇಕು. ಇವರು ಅರ್ಧ ತೆರವುಗೊಳಿಸ್ಬಿಟ್ಟು ಒಬ್ಬನಿಗೋಸ್ಕರ ನೀವು ಬಿಟ್ಟು ಒಂದು ವಾರ ಇನ್ನೊಂದು 2 ದಿವಸ ಟೈಮ್ ತಗೊಂಡೋದ್ರಲ್ಲ, ನೀವು ಯಾವ
ರೀಸನ್ ಕೊಡ್ತೇವೆ.
ಅವನು ಗ್ರಾಮ ಪಂಚಾಯತಿ ಮೆಂಬರ್ ಸರ್, ಅವನ ಮೇಲೆ ದಬ್ಬಾಳಿಕೆ ಮಾಡ್ತಾರಲ್ಲ, ಇವ್ರಿಗೆಲ್ಲ ಎದಕ್ಕೆಲ್ಲ ಎದುರಲ್ಲ ಎದಕ್ಕೆಲ್ಲ ಸರ್. ಅವನು ಆಲ್ರೆಡಿ ಮೆಂಬರ್ ಇದ್ದಾನೆ. ಇವರೆಲ್ಲ ಪಾಪ ಲೋಕಲ್ ಮನುಷ್ಯರು, ಓಟ್ ಹಾಕಿರೋದು ಇವರಲ್ಲ, ಅವ್ನು ಮೆಂಬರ್ ಮಾಡಿರೋದು ಅಷ್ಟೇ.
ಏನ್ ಕೇಳ್ತಾರೆ ನಮ್ಮನ್ನೇ ಪೊಲೀಸ್.
CS ಇಂದ ಸಂಬಂಧ ಬರುತ್ತೆ ಸರ್. ಅದು ಗ್ರಾಮ ಠಾಣೆ ಅದು ಸರ್. ಅದು ಗ್ರಾಮಕ್ಕೆ ಬರೋದ್ರಿಂದ ಗ್ರಾಮ ಠಾಣೆ ಕೆರೆ ಒತ್ತುವರಿ DC ಇವರಿಗೆ ಬರೋದು, CS ಮೇಡಮ್ಗೆ ಬರೋದು ಅದು.
ಹುಲ್ಗಾವಲು ಅಂತೆಲ್ಲ ಬರುತ್ತೆ ಸರ್, ಹುಲ್ಗಾವಲು.
CS madam, DC madam ಇಬ್ಬರಿಗೂ ಸಂಬಂಧ ಪಡುತ್ತೆ.
ಒತ್ತುವರಿ ಸರ್ ನಾವು.
ಅವ್ರು ಏನ್ ಹೇಳ್ತಾರೆ ಸರ್ ಇದಕ್ಕೆ ಉತ್ತರ? ಅವ್ರು ಏನ್ ಹೇಳ್ತಾರೆ, ನಾವು ಅವತ್ತಿಂದ ದುಡ್ಕೊ ಬಂದ್ವಿ, ಇವತ್ತು ಹೊಟ್ಟೆ ಕಿಚ್ಚಿಗೆ ಮಾಡ್ತಿದ್ದಾರೆ ಅಂತೇಳಿ. ಹೊಟ್ಟೆ ಕಿಚ್ಚಿಗೆ ಮಾಡೋದಾದ್ರೆ ಬಿಟ್ರಲ್ಲ ಆರೇಳು ಜನ, ಅವ್ರು ಯಾಕೆ ಬಿಟ್ರು? ಮುಂದ್ಗಡೆ ಇರೋ ಆರೇಳು ಜನ ಯಾಕೆ ಬಿಡ್ತಾ ಇದಾರೆ?
ಯೋಜನೆಗಳ ಬೋರ್ವೆಲ್ಗಳನ್ನ ಅವನಿಗೆ ಬೇಕಿರೋರಿಗೆ ಕೊಟ್ಬಿಟ್ಟು ಕೆಲವೊಬ್ಬರಿಗೆ ಅವನು ಕೂಡ ತಗೊಂಡ್ರಂತ ಮಾಹಿತಿ ಇದೆ.
ಬೇಡ, ಸುಮ್ಮನೆ ನಾನು ಕೇಳಿ ಅರ್ಧಂಬರ್ಧ ಕೇಳಿ.
ಡೆಫಿನೆಟ್ಲಿ ಸರ್, ದಯವಿಟ್ಟು ಇದ್ರ ಬಗ್ಗೆ ಒಂದು ಗಮನ ಕೊಡಿ.
ಕೂತ್ಕೊಂಡು ನಾನು ಒಂದು ಅರ್ಧ ಗಂಟೆ ಟೈಮ್ ಕೊಡಿ, ನಾನು ಬೇಕಾದ್ರೆ ಆಮೇಲೆ ಕಳಿಸ್ತೀನಿ.
Okay sir, okay sir.
ವ್ಯವಸ್ಥೆ ಇರ್ತದೆ, ಆಯ್ತಾ? ಹಂಗಾಗಿ ಇಲ್ಲಿ ಜಿಲ್ಲಾಡಳಿತಕ್ಕೂ ಒಂದು ವ್ಯವಸ್ಥೆ ಇದೆ. ಇವತ್ತು ಅವರಲ್ಲಿ ಕಡೂರು MLA meeting ತಗೊಂಡಿದ್ದಾರೆ, ಜನಸಂಪರ್ಕ ಸಭೆ ಮಾಡ್ತಾ ಇದ್ದಾರೆ. ಅದು ಮುಗಿದ ಮೇಲೆ 6 ಗಂಟೆ ಆಗ್ಬೋದು, 7 ಗಂಟೆ ಆಗ್ಬೋದು. ಇವತ್ತು ಆಗದೆ ಇದ್ರು ನಾನೇನು ಇವತ್ತು ಅಂತ ಹೇಳಲ್ಲ, ಇವತ್ತು ಬೇಗ ಮುಗಿದ್ರೆ ಇವತ್ತು, ಇಲ್ಲದೆ ನಾಳೆ ಬೆಳಗ್ಗೆ ಬಂದು ನಾಳೆ ಬೇರೆ ಏನು ಇಲ್ಲದೆ ಇದು ಮೊದಲನೇ ಕೆಲಸ ಅಂತ ಮಾಡಿ ತೆರವುಗೊಳಿಸ್ತಾರೆ. ಇದಕ್ಕೆ ನಮ್ಮ ಮೇಲೆಲ್ಲ ನಿಮ್ಮ ಮೇಲೆ ವಿಶ್ವಾಸ ಇದ್ರೆ, ಕೇಳಿ, ವಿಶ್ವಾಸ ಇದ್ರೆ ದಯಮಾಡಿ ಇಲ್ಲಿಂದ ತೆರಳ್ರಿ. ನಿಮಗೆ ವಿಶ್ವಾಸ ಇಲ್ಲ ಅಂತಂದ್ರೆ ನಾನೇನು ಮಾಡೋಕ್ಕಾಗಲ್ಲ, ಕೈ ಮುಗಿದು ಹೊರಡ್ತೀನಿ.
ನಿನ್ನೆ ಸಕ್ರಬಣದ ಪೊಲೀಸ್.
ಅವ್ರು ಏನಂತಾರಣ್ಣ, ನಾವ್ ಹೆಣ್ಮಕ್ಳೆಲ್ಲ ಇದೀವಿ, ಲಾಠಿ ಚಾರ್ಜ್ ತಾಳು ಅಂತ ಇವ್ರೆ ಅಂತಾರಲ್ಲಣ್ಣ, ನಿಜವಾ ಅದು?
ಈಗ ನೋಡಮ್ಮ, ಈಗ ಅದು ಆತರ ಹೇಳಿದ್ರೆ ತಪ್ಪು.
ಅಲ್ವಾ ಅಣ್ಣ?
ಈಗ ಆತರ ಹೇಳಿದ್ರೆ ತಪ್ಪು.
ನಮಗೇನು ರೆಸ್ಪಾನ್ಸ್
ಇಲ್ಲಿ ಕೇಳಿ, ಆತರ ಹೇಳಿದ್ರೆ ತಪ್ಪು. ಆದ್ರೆ ಅವರಿಗೂ ಒಬ್ಬ ಪೊಲೀಸ್ನರಿಗೂ ಒಂದು ಅವ್ರದ್ದೇ ಜವಾಬ್ದಾರಿ ಇರುತ್ತೆ. ಹೆಂಗೆ ಅಂತ ಹೇಳ್ತೀನಿ ಕೇಳಿ. ಈಗ ನೀವು ಇಲ್ಲಿ ಕೂತಿದ್ದೀರಿ, ಅರ್ಥ ಆಯ್ತಲ್ವಾ? ಈಗ ಗೌರವಯುತವಾಗಿ DC, SP ನಾವೆಲ್ಲ ಬಂದು ನಿಮ್ಮ ಹತ್ರ ಮಾತಾಡಿದ್ದೀವಿ. ನಿಮಗೆ ನೀವು ವಾಪಸ್ ಹೋದ್ರೆ ನಾಳೆ ಬೆಳಿಗ್ಗೆ ನಿಮ್ಮ ಕೆಲಸ ಆಗುತ್ತೆ. ನೀವು ವಾಪಸ್ ಹೋದ್ರೆ ಇಲ್ಲೇ ಕೂರ್ತೀವಿ ಅಂತಂದ್ರೆ ಅವಾಗ ಏನ್ ಮಾಡ್ತಾರೆ ಅವರು? ಗೌರವಯುತ ನಿಮ್ಮನ್ನ ಕೂರ್ಸ್ಕೊಂಡು ಬರ್ರಪ್ಪ ಅಂತ ಗಾಡಿ ಕೂರ್ಸ್ಕೊಂಡು ಕರ್ಕೊಂಡೋಗಿ ಅಲ್ಲಿ ಇಳಿಸಿ ಹೋಗ್ತಾರೆ. ಅದನ್ನು ಮಾಡಬೇಡಿ ಅಂತ ಹೇಳಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಅದಕ್ಕೆ ನಿಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ, ನಿಮ್ ಕೆಲಸ ಆಗುತ್ತೆ, ದಯಮಾಡಿ ತೆರಳ್ರಿ.
150 ಮನೆ.
ಇಲ್ಲ ಇಲ್ಲ ಇಲ್ಲ, ಮಾಡ್ತೀನಿ.
ಮೊನ್ನೆ ಕೂಡ ಇಲ್ಲೆಲ್ಲ ರಾತ್ರಿ 8 ಗಂಟೆವರೆಗೂ ಇಲ್ಲಿದ್ದು ಆಗೋಗಳನ್ನೆಲ್ಲ ಗಮನಿಸಿ ಅವ್ರ ಶ್ರಮಕ್ಕೆ ನಮ್ಮ ಊರಿನ ಗ್ರಾಮಸ್ಥರು ಮತ್ತು ಊರಿನ ಮುಖಂಡರು ಮತ್ತು ರಾಜ್ಯಾಧ್ಯಕ್ಷ ಆದಂಥ ಚಂದ್ರಶೇಖರ್ ಅವರೆಲ್ಲ ತುಂಬ ಅವರಿಗೆ ವ್ಯಕ್ತಪಡಿಸಿದ್ರು. ಆದರೆ ನಡೆದಂತೆ ನುಡಿದವರು ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀವಿ. ನಮ್ಮ ಉಪ ತಹಸೀಲ್ದಾರರು ಈ ಕುರಿತು ನಾಲ್ಕು ಮಾತಾಡ್ತಾರೆ.
ಏನು ಸರ್ಕಾರಿ ಜಾಗನ ಒತ್ತುವರಿ ಮಾಡಿದ್ದಾರೆ. ಮೊನ್ನೆ ಶುಕ್ರವಾರ ಬಿಡ್ಸೋಕೆ ಹೆಚ್ಚಿನ ಬಂದೋಬಸ್ತೊಂದಿಗೆ ಇವತ್ತು ಬರ್ತೀವಿ ಅಂತ ಹೇಳಿದ್ದೀವಿ. ಇವತ್ತು ಬಂದು ಹೆಚ್ಚಿನ ಸಿಬ್ಬಂದಿ ಬಂದೋಬಸ್ತೊಂದಿಗೆ ಬಿಡಿಸ್ತಾ ಇದ್ದೀವಿ. ಇನ್ನು ಹೆಚ್ಚಿನ ಮಾತಿಗಾಗಿ ನಮ್ಗೆ ದೊಡ್ಡ ತಹಸೀಲ್ದಾರ್ ಸಾಹೇಬರು ಬರ್ತಾರೆ. ಇವು ಎರಡನ್ನೂ ಮಾತಾಡ್ತೀನಿ. ಉಳಿದಿದ್ದು ಸಾಹೇಬ್ ನೆಕ್ಸ್ಟ್ ತಹಸೀಲ್ದಾರ್ ಬರೋ ಪ್ರೋಗ್ರಾಮ್ ಇರೋದ್ರಿಂದ ಅವ್ರ ಕಡೆ ಹೆಚ್ಚಿಗೆ ಮಾಡ್ತಾರೆ.
ಓಕೆ, ಇದು ಮತ್ತೆ ಈಗ ಒತ್ತುವರಿಯ ಕಡೆಯಿಂದ ಯಾವುದೇ ಥರದ ಒತ್ತಡ ಬರಲಿಲ್ಲ ಸರ್ ನಿಮಗೆ?
ಇಲ್ಲ, ಯಾವುದು ಬಂದಿಲ್ಲ ಅವರು.
ನಮ್ಮ ಇವರಿಗೆ ಚಂದ್ರಶೇಖರ್ ಸರ್ ಏನು ಹೇಳ್ತೀರಾ ರಾಜ್ಯಾಧ್ಯಕ್ಷರಿಗೆ?
ಅವರು ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಅವರು ಕೂಡ
ಅವ್ರು ಅವರು ಸಪೋರ್ಟ್ ಮಾಡ್ತಾರೆ. ಈಗ ಗ್ರಾಮಸ್ಥರ ಸಲುವಾಗಿ ಅವ್ರಿಗೆ ಯಾವುದೋ ಒಂದು ಚಾನಲಲ್ಲಿ ನೋಡ್ಕೊಂಡು ಬಂದು ಮುಂದೆ ನಿಂತು ಓಡಾಡ್ತಿ ಕೆಲಸ ಮಾಡ್ತಾ ಇರಲ್ಲ, ಅದು ಖುಷಿ ಆಗುತ್ತೆ ನಮ್ಮ ಚಂದ್ರಶೇಖರ್.
ಮೊನ್ನೆ ಕೂಡ ಶುಕ್ರವಾರ ನಡೆದಂಥ ರಾತ್ರಿ ಘಟನೆಯಲ್ಲಿ ಪಾಪ ತುಂಬ ಅವರು ವ್ಯಕ್ತಪಡಿಸಿದ್ರು. ನಡೆದಂತೆ ನುಡಿದಂತೆ ನಡೆದಿದ್ದಾರೆ ನಮ್ಮ ಉಪ ತಹಸೀಲ್ದಾರ್ ಅವರು. ನಿಮ್ಮ ಹೆಸರು? ಮತ್ತೆ ತಹಸೀಲ್ದಾರ್ ಇನ್ನೂ ಕೂಡ ಸ್ಪಾಟಿಗೆ ಬಂದಿಲ್ಲ ಇದು.
ಮತ್ತೆ ಅವರು ಬೇರೆ ಜನಸ್ಪಂದನ ಕಾರ್ಯಕ್ರಮ ಇತ್ತು ಕಡೂರಲ್ಲಿ. ಅವರೇ ಕಳಿಸಿರೋದ್ರಿಂದ ನಾವು
ಮತ್ತೆ ಈ ಕೆಲಸನ ನಮ್ಮ ತಹಸೀಲ್ದಾರ್ ಅವರು ಕವಿರಾಜ್ ಸರ್ ಬಂದಿದ್ದಾರೆ, ಮುಖ್ಯ ತಹಸೀಲ್ದಾರರು. ಅವರು ಈ ಘಟನೆ ಕುರಿತು ಮೊನ್ನೆ ಎಲ್ಲ ಹೋರಾಟ ಮಾಡಿದ್ರು, ಆದರೂ ಕೂಡ ಆಗಲಿಲ್ಲ, ಹೆಚ್ಚಿನ ಸಿಬ್ಬಂದಿ ಬಂದಿಲ್ಲ ಅಂತ ನನ್ನ ಹತ್ರ ಫೋನಲ್ಲಿ ಮಾತಾಡಿದರು. ಇವತ್ತು ಅವರು ಸ್ಪಾಟಿಗೆ ಬಂದಿದ್ದಾರೆ, ವರ್ಕ್ ನಡೀತಾ ಇದೆ. ಅದ್ರ ಬಗ್ಗೆ ಒಂದು ನಾಲ್ಕು ಮಾತಾಡ್ತಾರೆ.
ಕಳೆದ 6 ತಿಂಗಳ ಹಿಂದೆ ಈ ಗ್ರಾಮದಲ್ಲಿ ಒಂದೊಂದು ಸರ್ವೆ ನಂಬರ್ಗಳಲ್ಲಿ ಅನಧಿಕೃತ ಸಾಗುವಳಿ ಆಗಿದೆ, ಕೆಲವೊಂದಿಷ್ಟು ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದಾರೆ, ಅದನ್ನೆಲ್ಲ ಅಳತೆ ಮಾಡಿಕೊಡ್ಬೇಕು ಅಂತೇಳಿ ಗ್ರಾಮಸ್ಥರು ಮನವಿ ಕೊಟ್ಟಿದ್ರು. ನಾವು ADLR ಅವರಿಗೆ ಅರ್ಜಿಗಳನ್ನು ಕಳಿಸ್ಕೊಟ್ಟಿದ್ವಿ ಸರ್ವೆ ಮಾಡಲಿಕ್ಕೆ ಅಂತೇಳಿ. ಬಟ್ ನಮ್ಮದು ಕಡೂರು ತಾಲೂಕು 8 ಹೋಬಳಿ ಇರ್ತಕ್ಕಂಥ ಅತ್ಯಂತ ದೊಡ್ಡ ತಾಲೂಕು ಮತ್ತು ಒಬ್ಬರೇ ತಾಲೂಕು ಸರ್ವೇರ್ ಇದ್ದಾರೆ. ಸೊ ಯಾವ್ಯಾವುದು ತುರ್ತು ಅಂತೇಳಿ ಬಂದಿದ್ದಾರೆ ಅಂಥದ್ದನ್ನು ಸರ್ವೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇನ್ನೂ ಕೂಡ ಸಾಕಷ್ಟು ಸರ್ವೆ ಪ್ರಕರಣಗಳು ಬಾಕಿ ಇದೆ ಅಳತೆ ಆಗೋಂಥದ್ದು. ಬಟ್ ಗ್ರಾಮಸ್ಥರು ಅವಾಗವಾಗ ನಂಗೆ ಸಂಪರ್ಕ ಮಾಡ್ತಾ ಇದ್ರು, ಸರ್ ತುರ್ತಾಗಿ ಅಳತೆ ಮಾಡಿಕೊಡ್ಬೇಕು, ನಾವು ಅರ್ಜಿ ಕೊಟ್ಟಿದ್ದೀವಿ ಬಟ್ ಆಗಿಲ್ಲ ಅಂತ. ನಾವು ಕೂಡ ರಿಮೈಂಡರ್ಸ್ ಕೂಡ ಬರ್ದಿದ್ವಿ, ಗ್ರಾಮಸ್ಥರ ಗಮನ ಕೂಡ ತಂದಿದ್ದೀವಿ.
ಇದು ಒತ್ತಡ ಎಂದಿಂದ ಬಂತು ಸರ್ ಇದು?
ಅದೇ ಹೇಳ್ತೀನಿ. ಸೊ ಈಗ ಆದಮೇಲೆ ಮೊನ್ನೆ ದಿನ ನಮ್ಮ ಕಚೇರಿ ಮುಂದೆ ಬಹುಶಃ 25ನೇ ತಾರೀಕು ಅಂತ ಭಾವಿಸ್ತೇನೆ, 25ನೇ ತಾರೀಕು ಈ ಗ್ರಾಮಸ್ಥರೆಲ್ಲ ಕೂಡ ಇಲ್ಲಿ ಬಂದು ಕಚೇರಿ ಮುಂದೆ ಸ್ಟ್ರೈಕ್ ಅನ್ನು ಮಾಡಿ, ನಾವು ಅರ್ಜಿ ಕೊಟ್ಟು 6 ತಿಂಗಳಾಯ್ತು, ಇದುವರೆಗೂ ಕೂಡ ಸರ್ವೆ ಆಗಿಲ್ಲ, ತುರ್ತಾಗಿ ಸರ್ವೆ ಆಗಬೇಕು ಅಂತ ಸ್ಟ್ರೈಕ್ ಅನ್ನು ಮಾಡಿದ್ರು. ಅದಾದ್ಮೇಲೆ ಮತ್ತೆ ADLR ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿ ಊರಲ್ಲಿ ಈಗೆಲ್ಲ ಸ್ಟ್ರೈಕ್ ಎಲ್ಲ ಆಗ್ತಾ ಇದೆ, ಗ್ರಾಮಸ್ಥರು ಬಹಳ ಒತ್ತಡ ಮಾಡ್ತಾ ಇದ್ದಾರೆ, ಬೇರೆ ಯಾವ್ದಾದ್ರು ಸರ್ವೆಗೆ ಅಲಾಟ್ ಮಾಡಿದ್ರೆ ಅದನ್ನ ಸ್ಟಾಪ್ ಮಾಡಿಸಿ ಈ ಸ್ವಾಮಿ ಕಟ್ಟೆ ಗ್ರಾಮದ ಏನೋ ಅರ್ಜಿ ಕೊಟ್ಟಿದ್ದಾರೆ ಅದನ್ನ ಸರ್ವೆ ಮಾಡಿಸಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದೆ. ಅದೇ ಪ್ರಕಾರ ಅವರು ಸರ್ವೇರ್ನ ಅಲಾಟ್ ಮಾಡಿದ್ರು. ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರೆಲ್ಲ ಇದ್ದು ಸರ್ವೇರ್ನ ಅಳತೆ ಮಾಡಿಸಿದ್ರು. ಅಳತೆ ಮಾಡಿಸಿದ್ಮೇಲೆ ಗ್ರಾಮಸ್ಥರು ಕೂಡ ಒತ್ತುವರಿ ತೆರವಿಗೆ ಸಹಕಾರ ಕೊಟ್ಟಿದ್ರು. ಸಹಕಾರ ಕೊಟ್ಟು ಒಂದು ದಿನ ತೆರವು ಕಾರ್ಯಾಚರಣೆ ಆಯಿತು. ನನಗೆ ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಕಚೇರಿನಲ್ಲಿ ಮೀಟಿಂಗ್ ಇದ್ರಿಂದ ನಂಗೆ ಬರ್ಲಿಕ್ಕೆ ಆಗಿದ್ದಿಲ್ಲ. ತೆರವು ಕಾರ್ಯಾಚರಣೆ ಅಲ್ಲಲ್ಲ, ಅವತ್ತಿನ ದಿನ ಕೂಡ ಒತ್ತುವರಿದನ್ನು ಒಂದ್ಸತಿ ಬಂದು ನೋಡಿ ಹೋಗಿದ್ದೆ, ಬಟ್ ಸರ್ವೆ ಆಗುವ ದಿನ ನಾನು ಬರ್ಲಿಕ್ಕೆ ಆಗಿದ್ದಿಲ್ಲ.
ಇವತ್ತು ಬರೋಕ್ಕಾಗಲಿಲ್ಲ, ಮೊನ್ನೆ ಶುಕ್ರವಾರ ಹೌದು ನೋಡಿದ್ರಿ, ಬರ್ಲಿ ಆಗ್ಲಿಲ್ಲ. ಹೌದೌದು.
ಅದಾದ್ಮೇಲೆ ಇವತ್ತು ಅವರು ಇದ್ರು.
ಅವತ್ತು ಉಪ ತಹಸೀಲ್ದಾರ್ ಅವರು ಇದ್ರು,
ಒಂದಿನ ರೆವೆನ್ಯೂ ಇನ್ಸ್ಪೆಕ್ಟರ್ ಸಮಕ್ಷಮದಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ ಆಯಿತು. ನೆಕ್ಸ್ಟ್ ಡೇ ಇವ್ರದ್ದು ಕೂಡ ಪೆಂಡೆನ್ಸಿ ವರ್ಕ್ ಇದ್ದಿದ್ರಿಂದ ನಾವು ಡೆಪ್ಟಿ ತಹಶೀಲ್ದಾರ್ಗೆ ನೀವು ಹೋಗಿ ಸೂಪರ್ವೈಸ್ ಮಾಡಿ ಮಾಡಿ ಅಂತ ಹೇಳಿದ್ವಿ. ಬಟ್ ಅದಾದ್ಮೇಲೆ ಮಧ್ಯಾಹ್ನದವರೆಗೂ ಕಾರ್ಯಾಚರಣೆ ಆಯಿತು. ಮಧ್ಯಾಹ್ನದ ನಂತರ ಸ್ವಲ್ಪ ಸಂಘರ್ಷ ಸ್ಟಾರ್ಟ್ ಆಯಿತು. ಪೊಲೀಸ್ ಸಿಬ್ಬಂದಿ ಕೂಡ ಇಬ್ಬರೇ ಇದ್ರು, ಹಾಗಾಗಿ ಕಷ್ಟ ಆಯಿತು ಅಂತ ಹೇಳಿದ್ರು ಅವತ್ತು. ಇವನ್ ರಾತ್ರಿ 8 ಗಂಟೆ ತನಕ ಕೂಡ ನಮ್ಮ VA RI ಅವರನ್ನೆಲ್ಲ ಗ್ರಾಮಸ್ಥರು ಹಿಡಿದಿಟ್ಕೊಂಡು ಇಲ್ಲ ನೀವು ಮಾಡಲೇಬೇಕು ಅಂತ ಒತ್ತಡ ಅಂತೆ.
ಇಲ್ಲೇ ಇದ್ರು ಸರ್.
ಬಟ್ ಅವರು ಪೊಲೀಸ್ ಸಿಬ್ಬಂದಿನೂ ಕೂಡ ಇಲ್ಲ ಸರ್ ಗಲಾಟೆ ಆಗೋ ಚಾನ್ಸಸ್ ಇದೆ, ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಅವ್ರು ಸ್ಟಾಪ್ ಮಾಡಿದ್ರು. ಅದಾದ್ಮೇಲೆ ನಾವು ಹೆಚ್ಚಿನ ಕಾರ್ಯ ಸಿಬ್ಬಂದಿ ಕಾರ್ಯ ತಗೊಂಡು ಕಾರ್ಯಾಚರಣೆ ಮಾಡ್ಬೇಕಂತ ಮಾಡಿದ್ವಿ. ಆಕ್ಚುಲಿ ಇವತ್ತು ಪ್ಲಾನ್ ಇದ್ದಿಲ್ಲ ನಮಗೆ. ಬಟ್ ಮತ್ತೆ ಇವರೆಲ್ಲ ಕೂಡ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಕಚೇರಿಗೆ ಭೇಟಿ ಕೊಟ್ಟು ಇಲ್ಲ ನಮ್ಗೆ ಇವತ್ತೇ ಆಗಬೇಕು, ತುರ್ತು ಕಾರ್ಯಾಚರಣೆ ಸಮಾವೇಶ ಇದೆ, ನಾನು ಒಂದು ದಿವಸ ಸಭೆ ಇರ್ತೇನೆ ಮತ್ತು ಪೊಲೀಸರಿಗೆ ಕೂಡ ನಾವು ಇಂಟಿಮೇಟ್ ಮಾಡಿಲ್ಲ, ಹೆಚ್ಚಿನ ಸಿಬ್ಬಂದಿ ಹಾಗಾಗಿ ನಾಳೆ ಸಕ್ರಾಯಪಟ್ಟಣದಿಂದ ಹೆಚ್ಚಿನ ಸಿಬ್ಬಂದಿ ತಗೊಂಡು ಮತ್ತೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದೆ. ಇಲ್ಲ ನಾನು SP ಅವ್ರಿಗೆ ನಾನೇ ಮಾತಾಡ್ತೀನಿ, ಹೆಚ್ಚಿನ ಸಿಬ್ಬಂದಿನ ನಾನು ಚಿಕ್ಕಮಗಳೂರಿಂದ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ, ನೀವು ಕಾರ್ಯಾಚರಣೆಗೆ ಸಿದ್ಧತೆ ಮಾಡ್ಕೊಳ್ಳಿ ಅಂತ ನಾನು ಹೇಳಿದೆ. ಹಿಂಗೆ ಸಮಾವೇಶದಲ್ಲಿ ಇದ್ದೀವಿ ಅಂದ್ರೆ ಮತ್ತೆ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರು ಡೆಪ್ಟಿ ತಹಶೀಲ್ದಾರು VS ಕಳಿಸ್ಕೊಡ್ತೀನಿ, ಕಾರ್ಯಕ್ರಮ ಮುಗಿದ ನಂತರ ನಾನು ಕೂಡ ಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳಿದೆ. ಆಯ್ತು ಆಗಲಿ ಪರವಾಗಿಲ್ಲ, ನಾನು SP ಅವ್ರಿಗೆ ಮಾತಾಡ್ತೀನಿ ಅಂದರು. ತಕ್ಷಣವೇ ನಾನು ಕಿರಣ್ ಕುಮಾರ್ PSI Sakrayapatna ಅವ್ರಿಗೂ ಕೂಡ ಮಾತಾಡಿದೆ. ಹಿಂಗೆ DC ಅವ್ರು ಕರೆ ಮಾಡಿ ತಿಳಿಸಿದ್ದಾರೆ, ಹೆಚ್ಚಿನ ಸಿಬ್ಬಂದಿ ಕಳಿಸ್ಕೊಡ್ತೀವಿ.
ಅಂದ್ರೆ ಗ್ರಾಮಸ್ಥರೆಲ್ಲ ಹೋಗಿ ಅಲ್ಲಿ ಸ್ಟ್ರೈಕ್ ಮಾಡಿರೋದಕ್ಕೆ ಏನಾದ್ರು
ಅದೇ ಸ್ಟ್ರೈಕ್ ಮಾಡಿದ್ರಲ್ಲ ನಂಗೆ ಗೊತ್ತಿಲ್ಲ, ಬಟ್ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ದಂತ ಅವ್ರು ನಿಜ ಇದೆ. ಅವ್ರ ಸಮಕ್ಷಮದಲ್ಲೇ DC ಅವ್ರು ನಂಗೆ ಕಾಲ್ ಮಾಡಿದ್ರು.
ಹೌದು.
ಆಯ್ತು ನಮಗೆ ಪೊಲೀಸ್ ಸಿಬ್ಬಂದಿ ಇಲ್ಲ ಇಲ್ಲ, ಶಾಸಕರದೇನು ನಮ್ಗೇನು ಕರೆ ಇಲ್ಲ.
ಶಾಸಕರು ಕೂಡ ಒತ್ತಡ ಬಂದಿದೆಯಾ ಸರ್ ಇಲ್ಲಿ?
ಜಿಲ್ಲಾಧಿಕಾರಿಗಳು ಇವತ್ತು ಬೆಳಗ್ಗೆ ಕರೆ ಮಾಡಿಬಿಟ್ಟು ಇಮಿಡಿಯೇಟ್ ಆಗಿ ನಾನು ಸಿಬ್ಬಂದಿ ಎಷ್ಟು ಬೇಕೋ SP ಅವ್ರಿಗೆ ಹೇಳಿದ್ದೀನಿ, ಕಳಿಸ್ಕೊಡ್ತೀವಿ, ನೀವು ಏನು ಅಳತೆ ಆಗಿದೆ ಅದರಂತೆ ಬೌಂಡ್ರಿ ಮಾರ್ಕಿಂಗ್ ಮಾಡೋ ಕೆಲಸವನ್ನ ಕಂಟಿನ್ಯೂ ಮಾಡಿಸಿ ಅಂತ ಹೇಳಿದರು. ಅದಕ್ಕೆ ಅನುಗುಣವಾಗಿ ನಮ್ಮ ಡೆಪ್ಟಿ ತಹಸೀಲ್ದಾರು, RI, VA ಅವರೆಲ್ಲ ಬಂದಿದ್ದಾರೆ. ನಾನು ಸಮಾವೇಶದ ಕಾರ್ಯಕ್ರಮ ಮುಗಿಸ್ಕೊಂಡು MLA ಅಧ್ಯಕ್ಷತೆಯಲ್ಲಿ ಒಂದು ನೀರು ಬಳಕೆದಾರರ ಸಲಹಾ ಸಮಿತಿದ ಬೀರೂರ್ದು ಒಂದು ಮೀಟಿಂಗ್ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ನಾನು ಈ ಸ್ಥಳಕ್ಕೆ ಬಂದೆ.
ಮೊನ್ನೆ ನೀವೆಲ್ಲ ಕಾರ್ಯಾಚರಣೆ ರದ್ದುಗೊಳಿಸಿದಾಗ ಯಾವುದೋ ರಾಜಕೀಯ ಒತ್ತಡ ಅಂತೇಳಿ ಹೇಳಿದ್ರು, ಅದ್ರ ಬಗ್ಗೆ ಏನು ಹೇಳ್ತಾರೆ? ಗ್ರಾಮಸ್ಥರು ನಿಮ್ಮ ಮೇಲೆ ಅಪವಾದ ಹೊರಿಸಿದ್ರು, ರಾಜಕೀಯ ಒತ್ತಡದಿಂದ ಇದು ಹಿಂಗೆ ಆಗ್ತಿದೆ, ಅದಕ್ಕೆ ಎಲ್ಲ ಹೋಗಿದ್ದಾರೆ ಅಂತಾರೆ. ಅದ್ರ ಬಗ್ಗೆ ಮಾಹಿತಿ ಏನು ಹೇಳ್ತೀರಾ?
ರಾಜಕೀಯ ಒತ್ತಡಗಳು ಯಾವುದೂ ಇರೋದಿಲ್ಲ. ಈಗ ನಾನು ಹೇಳಿದ್ನಲ್ಲ, ನಾನು ಕೂಡ ಯಾವುದೋ ಒಂದು ಗ್ರಾಮಕ್ಕೆ ಭೇಟಿ ಕೊಡೋದಿತ್ತು, ಭೇಟಿ ಕೊಡೋಕೆ ಹೋಗಿದ್ದೆ. ಇವನ್ ಇವತ್ತು 25ನೇ ತಾರೀಕು ಏನು ನಮ್ಮ ಕಚೇರಿ ಮುಂದೆ ಇವ್ರು ಸ್ಟ್ರೈಕ್ ಮಾಡಿದ್ರು, ಅವತ್ತು ಕಲ್ಕೆರೆನಲ್ಲಿ ಕೂಡ ಒಂದು ಸ್ಟ್ರೈಕ್ ಇತ್ತು. ರೈತ ಸಂಘದ ಬೇರೆ ಬೇರೆ ಜಿಲ್ಲೆಗಳ ಪ್ರತಿನಿಧಿಗಳು ಕಲ್ಕೆರೆ ಗ್ರಾಮಕ್ಕೆ ಬಂದಿದ್ರು. ಅವರು, ಸರ್ ನೀವು ಅಲ್ಲಿ ಕಲ್ಕೆರೆ ಗ್ರಾಮಕ್ಕೆ ಬರಬೇಕು, ಇಲ್ಲ ಅಂದ್ರೆ ನಾವು ಅಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡು ನಿಮ್ಮ ಕಚೇರಿಗೆ ಬರ್ತೀವಿ ಅಂತ ಅಂದ್ರು. ಸೊ ಅಂತ ಸನ್ನಿವೇಶಗಳಿದ್ದಾಗ ರೈತರು ಯಾಕೆ ಅಲ್ಲಿಂದ ಇಲ್ಲಿ ತನಕ ಬರೋಂಗ್ ಮಾಡ್ಬೇಕಂತೇಳಿ, ಇಲ್ಲಪ್ಪ ನಾನೇ ಬರ್ತೀನಿ ಹಳ್ಳಿಗೆ, ನೀವು ಯಾಕೆ ನಡ್ಕೊಂಡ್ ಬರ್ತೀರಾ ಅಂತ ಹೇಳಿ ನಾನು ಅಲ್ಲಿಗೆ ಹೋಗಿದ್ದೆ. ಅದಾದ್ಮೇಲೆ ಈಗ ನೀವೇನೋ ಹೇಳಿ ರಾಜಕೀಯ ಒತ್ತಡ ಅಂತ, ಅಂತ ಒತ್ತಡ ಇದ್ದಿದ್ರೆ ಇವರು ಡೆಪ್ಟಿ ತಹಶೀಲ್ದಾರ್ ಯಾಕೆ ಹಳ್ಳಿಗೆ ಬರ್ತಾ ಇದ್ರು, ಸರ್ವೆ ಯಾಕೆ ನಾವು ಮಾಡಿಸ್ತಾ ಇದ್ವಿ, ವಿಲೇಜ್ ಅಕೌಂಟೆಂಟ್ ಯಾಕೆ ಹಳ್ಳಿಗೆ ಬರ್ತಾ ಇದ್ರು, ಆ ಥರದ್ದೇನೂ ಇಲ್ಲ. ಆಮೇಲೆ ಸರ್ಕಾರಿ ಅಧಿಕಾರಿಗಳು ನಮ್ಗೆ ಅಲ್ಟಿಮೇಟ್ಲಿ ಕಾನೂನು ಏನಿರುತ್ತೆ ಅದೇ ಮುಖ್ಯ ಆಗ್ತದೆ.
ನಮ್ಮ ಆರಕ್ಷಕವಾಣಿಗೆ ಅಂಥದ್ದು ರಾಜಕೀಯ ಒತ್ತಡ ಏನಿಲ್ಲ ಅಂತೇಳಿ ಸ್ಪಷ್ಟವಾಗಿ ಅವ್ರು ಹೇಳ್ತಾ ಇದ್ದಾರೆ ನಮ್ಮ ತಹಸೀಲ್ದಾರ್. ಮತ್ತೆ ನೆಕ್ಸ್ಟ್ ಇನ್ನೊಂದು ಕೇಳೋದು ಅಂತಂದ್ರೆ, ಈ ಕಾರ್ಯಾಚರಣೆ ಎಷ್ಟು ದಿವಸ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದೀರಾ ಸರ್?
ಸರ್, ಎಷ್ಟು ದಿನದ ಪ್ಲಾನ್ ಇಲ್ಲ. ಈಗ ದಿನ ಏನು ಕೆಲಸ ಆಗ್ತಾ ಇದೆ ಅದಕ್ಕೆ ಅನುಗುಣವಾಗಿ ನೋಡ್ಬೇಕಾಗ್ತದೆ. ಏನು ಸರ್ವೆ ಆಗಿದೆಯಲ್ಲ, ಆ ಸರ್ವೆ ಆಗಿದ್ದನ್ನ ಡಿಮಾರ್ಕೇಶನ್ ಫಸ್ಟ್ ಮಾಡ್ತೀವಿ. ಅದು ಎಷ್ಟು ದಿನದಲ್ಲಿ ಮುಗೀತದೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಮತ್ತೆ ಇನ್ನೊಂದು, ಈ JCBದೆಲ್ಲ ಇರೋ ಈ JCB ಖರ್ಚನ್ನ ಊರಿನ ಗ್ರಾಮಸ್ಥರೆಲ್ಲ ಚಂದದ ಥರ ವಸೂಲಿ ಮಾಡಿದ್ದು, ಇದನ್ನ ಗ್ರಾಮಸ್ಥರೇ ಭರಿಸ್ಬೇಕಾ ಇಲ್ಲ ನಿಮ್ಮ ಗೌರ್ಮೆಂಟ್ ಭರಿಸುತ್ತಾ ಸರ್?
ಇಲ್ಲ, ಗ್ರಾಮಸ್ಥರಿಗೆ ನಾವೇನೋ ದುಡ್ಡು ಹಾಕೊಂಡು ಬರ್ಸಿ ಅಂತ ನಾವ್ ಹೇಳಿಲ್ಲ. ಅವತ್ತು ಕೂಡ ನನಗೆ ಯಾರೋ ಮಾತಾಡಿದ ಬಗ್ಗೆ ನೀವೇ ಮಾತಾಡಿದ್ರೆ ಮಾತಾಡಿದ್ರು.
ನಾನು
ಆ ಥರದ್ದೇನಿಲ್ಲ. ಈಗ ಏನಂತ ಅಲ್ಲ, ಹೇಳಿದೆ.
ಇದು 500 ರೂಪಾಯಿ ಒಂದು ಮನೆಗೆ 500 ರೂಪಾಯಿ ಚಂದ ಎತ್ತಿದ್ದಾರೆ, ಹೌದಾ ಗ್ರಾಮಸ್ಥರೇ? ಇದ್ರ ಬಗ್ಗೆ ಎಲ್ಲ ನಾನೆಲ್ಲ ಹೆಚ್ಚಿನ ಮಾಹಿತಿ ಕಲೆಕ್ಟ್ ಮಾಡಿದೆ. ಅವರೆಲ್ಲ ಅವ್ರ ಮನೆಗೆ 500 ರೂಪಾಯಿ ಎತ್ಬಿಟ್ಟು ಎಲ್ಲರೂ ಕೂಡ ಈ JCB ಕಾರ್ಯಾಚರಣೆಗೆ ದುಡ್ಡು ಕೊಡಬೇಕು ಅಂತ ಹೇಳಿದ್ದಾರೆ. ಅದೆಲ್ಲ ಇಲ್ಲ ಅಂತ ಹೇಳ್ತೀರಾ ನೀವು?
ಈಗ ನಾವು ಯಾರು ಕೂಡ ಗ್ರಾಮಸ್ಥರಿಗೆ JCB ತಗೊಂಬಂದಿ ಅಂತ ಹೇಳಿಲ್ಲ. ನಾವು ಫಸ್ಟ್ ಏನಿತ್ತು ಅಂದ್ರೆ ಪ್ರಿಲಿಮಿನರಿ ನಾವು ಸರ್ವೆ ಮಾಡಬೇಕಿತ್ತು. ಸರ್ವೆ ಮಾಡಿಸಿ ಸರ್ವೇಯರ್ ಅವರು ನಮಗೆ ಸ್ಕೆಚ್ ಕೊಟ್ಟು ಎಷ್ಟು ಒತ್ತುವರಿ ಆಗಿದೆ ಅನ್ನೋದನ್ನ ಸ್ಕೆಚ್ ಅನ್ನು ತೋರಿಸಿದ ನಂತರ ನಾವು ಪ್ಲಾನ್ ಮಾಡಿಕೊಂಡು ಆ್ಯಕ್ಷನ್ ಇನಿಷಿಯೇಷನ್ ಮಾಡಬೇಕಿತ್ತು. But we don't know, somehow ಗ್ರಾಮಸ್ಥರೇ JCB ತಗೊಂಡು ನಮ್ಮ ಸರ್ವೇಯರ್ ಬಂದಿದ್ದ ದಿನ ಅವ್ರುಗಳೇ JCB ತಗೊಂಬಂದ್ಬಿಟ್ಟಿದ್ರು. ಸೊ ಹಾಗಾಗಿ ನಾವು ಏನು ಹೇಳಲಿಕ್ಕೆ ಆಗಲಿಲ್ಲ ಅವರು.
ಮತ್ತೆ ಇದರಲ್ಲಿ ಒತ್ತುವರಿಯಲ್ಲಿ ಅರಣ್ಯಗೂ ಇಲಾಖೆಗೂ ನಿಮಗೂ ಏನು ಸಂಬಂಧ ಇಲ್ಲ ಸರ್? ಅರಣ್ಯ ಒತ್ತುವರಿನೂ ಆಗಿದೆ ಅಂತ ಹೇಳ್ತಾರೆ.
ಈಗ ಅರಣ್ಯ ಒತ್ತುವರಿ ಆಗಿದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಕೇಳಬೇಕಾಗ್ತದೆ. ಅವರಿಗೆ ಅವ್ರದ್ದೇ ನಿಯಮಗಳಿದಾವೆ. ಆ ಥರದ ಒತ್ತುವರಿಗಳಿದ್ರೆ RFO ಅವರು ಇನ್ಸ್ಪೆಕ್ಷನ್ ಮಾಡಿ ಅರಣ್ಯ ಒತ್ತುವರಿಗಳ ಬಗ್ಗೆ ಅವ್ರು ACF ಅವರಿಗೆ ರಿಪೋರ್ಟ್ ಕೊಡಬೇಕಾಗ್ತದೆ. ACF ಅವರು ಅವ್ರ 64A proceedings ಅನ್ನ ಅವ್ರು ಮಾಡಬೇಕಾಗ್ತದೆ. ಈ ಸದ್ಯಕ್ಕೆ ನಾವು ನಮ್ಮ ಇಲಾಖೆ ವ್ಯಾಪ್ತಿಗೆ ಏನು ಬರುತ್ತೆ ಅಷ್ಟನ್ನು ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಮತ್ತೆ ಇನ್ನೊಂದು ನಿಮ್ಮಲ್ಲಿ ಕೇಳಕ್ ಬಯಸ್ತೀನಿ, ಈ ಕಡೆ ಕರಿನೋಣಿ ಕಡೆ ಇದ್ದಿದ್ದಂಥ ಚಂದ್ರಕಟ್ಟೆ ಮತ್ತೆ ಮೇಲ್ಭಾಗದೆಲ್ಲ ಒತ್ತುವರಿ ಆಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಈಗ ಅದೇ ನನಗೆ ಸರ್ವೇರ್ ಸ್ಕೆಚ್ ಇನ್ನೂ ಕೈ ಸೇರಿಲ್ಲ. ಅಳತೆ ಮಾಡಿದ್ದಾರೆ, ಅಳತೆ ಮಾಡಿದ್ದಾರೆ.
ಅದು ರಾಜಕೀಯದ ಒತ್ತಡದಿಂದ ಇಡೀ ಬಿಜೆಪಿ ಕಾರ್ಯಕರ್ತರು ಕೂಡ ಎಲ್ಲ ಒಡೆದಿದ್ದಾರೆ, ಅವ್ರದೇ ಎಲ್ಲ ಬೆಂಬಲದಿಂದ ಮಾಡಿದ್ದಾರೆ ಅಂತೇಳಿ ನಮ್ಮೂರು ಗ್ರಾಮಸ್ಥರು ಎಲ್ಲ ಹೇಳ್ತಾ ಇದ್ದಾರೆ.
ಸರ್ವೆ ಸ್ಕೆಚ್
ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ನಮಗೆ ಯಾವ ಸಾರ್ವಜನಿಕರು ಯಾವ ಪಾರ್ಟಿಯ ಸಪೋರ್ಟರ್ಸ್ ಅನ್ನೋದು ನಮಗೆ ಗೊತ್ತಿಲ್ಲ. ಅದನ್ನ ತಾವ್ ಹೇಳ್ತಾ ಇದೀರಾ ಅಥವಾ ಗ್ರಾಮಸ್ಥರು ಹೇಳ್ತಿದಾರೆ?
ಇಲ್ಲ, ಇಡೀ ಗ್ರಾಮಸ್ಥರು ಹೇಳ್ತಾರೆ.
ಅದನ್ನ ಅವ್ರನ್ನೇ ಕೇಳ್ಬೇಕಾಗ್ತದೆ. ಅದಕ್ಕೆ ನನ್ನ ಬಗ್ಗೆ ನನ್ಗೆ ಯಾವ್ದು ಕಾಮೆಂಟ್.
ಅದು ರಾಜಕೀಯ ಒತ್ತಡದಿಂದ ಮಾಡಿದ್ದಾರೆ ಅಂತ ಹೇಳಕ್ಕಾಗಲ್ವಾ ನೀವು?
ನನಗೆ ಗೊತ್ತಿಲ್ಲದಿರೋದು ನಾನು ಹೇಗೆ ಹೇಳಲಿ?
ಮತ್ತೆ ಚಂದ್ರಕಟ್ಟೆದ್ದು ಅದನ್ನ ಏನ್ ಮಾಡ್ತೀರಾ, ಒತ್ತುವರಿ ಮಾಡಿದ್ದಾರೆ?
ಈಗ ನಾನು ಹೇಳಿದ್ನಲ್ಲ, ಸರ್ವೆ ಒಳಗಡೆ ಯಾವುದೆಲ್ಲ ಒತ್ತುವರಿ ಅಂತ ಕಂಡು ಬರ್ತದೆ ಮತ್ತೆ ಯಾವುದು ನಮ್ಮ ಕಂದಾಯ ಇಲಾಖೆ ವ್ಯಾಪ್ತಿ ಒಳಪಡ್ತದೆ, ಆ ಎನ್ಕ್ರೋಚ್ಮೆಂಟ್ಗಳ ಬಗ್ಗೆ ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡ್ಬೋದು. ಮತ್ತು ಒತ್ತುವರಿದಾರ ಯಾರು ಅನ್ನೋದನ್ನ ನಾವು ಸರ್ವೆ ಸ್ಕೆಚ್ ಅಲ್ಲಿ ನಮ್ಮ ರೆವಿನ್ಯೂ
ಅದು ಒತ್ತುವರಿದಾರ ಯಾರು ಹೇಳೋರು ಹೆಸರು?
ಐಡೆಂಟಿಫೈ ಏನ್ ಮಾಡ್ತಾರೆ ಅಷ್ಟನ್ನ ಮಾಡ್ಬೋದು. ಬಿಟ್ರೆ ಯಾವ ವ್ಯಕ್ತಿ ಯಾವ ಪಕ್ಷವನ್ನು ಬೆಂಬಲಿಸ್ತಾರೆ ಅದು ನಮಗೆ ಸಂಬಂಧಪಡದಿರೋ ವಿಚಾರ.
ಅಲ್ಲ, ನಾವು ಗ್ರಾಮಸ್ಥರು ಮತ್ತೆ ಪಂಚಾಯತಿಯರು ಅನೇಕ ಜನ ಇದನ್ನ ಮುಂಚೂಣಿಯಾಗಿ ಬಂದು ಹೇಳಿರೋ ಹೊತ್ತಿಗೆ ನಿಮ್ಮಲ್ಲಿ ನಾನು
ಅಲ್ಲ, ಅದು ನನಗೆ ಗೊತ್ತಿಲ್ಲ, ಅವ್ರು ಗ್ರಾಮಸ್ಥರನ್ನೇ ಕೇಳ್ಬೇಕು ನೀವು ಅದಕ್ಕೆ.
ಮತ್ತೆ ಇನ್ನೊಂದಾಗಿ ಅಲ್ಲಿ ಲೋಕೇಶ್ ನಾಯ್ಕ್ ಅನ್ನೋರು ತುಂಬಾ ಒತ್ತುವರಿ ಮಾಡಿದ್ದಾರೆ, ಅದನ್ನ ನೀವು ರದ್ದುಗೊಳಿಸ್ತೀವಿ ಅಂತೇಳಿ ಹೇಳಿದ್ದಾರೆ ಅಂತೇಳಿ ಮೂಲಗಳಿಂದ ಬಂದಿತ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ರದ್ದುಗೊಳಿಸೋ ಅಧಿಕಾರ ನನಗಿಲ್ಲ. First point very clear. ಗ್ರಾಮಸ್ಥರು ಯಾವುದು ಈಗ ಯಾರಿಗೆ ಮಂಜೂರಾತಿ ಆಗಿಲ್ಲ ಅದು ಸರ್ಕಾರಿ ಲ್ಯಾಂಡ್. ಯಾರಿಗಾರು ಮಂಜೂರಾತಿ ಆಗಿದೆ ಅಂತಂದ್ರೆ ಅದು ಅವ್ರಿಗೆ ಮಂಜೂರಾದಂತ ಜಮೀನು. ಅದು ನಿಯಮಬದ್ಧವಾಗಿ ಆಗಿದೆಯಾ ಅಥವಾ ಆಗಿಲ್ಲ ಅನ್ನೋದನ್ನ ಪ್ರಶ್ನೆ ಮಾಡಿ ಅದಕ್ಕೆ ಫೈಂಡಿಂಗ್ಸ್ ಅನ್ನ ಕಂಡುಕೊಂಡು ಸಕ್ಷಮ ಪ್ರಾಧಿಕಾರದವರು ಅವರ ವಿಚಾರಣೆಗಳಲ್ಲಿ ಇದೇನಾದರೂ ಕೂಡ ನಿಯಮಬದ್ಧವಾಗಿ ಮಂಜೂರಾತಿ ಆಗಿಲ್ಲ ಅಂದ್ರೆ ಅವರು ಆ ಮಂಜೂರಾತಿಯನ್ನ ರದ್ದು ಮಾಡಿ ಅದು ಫೈನಾಲಿಟಿ ಆದ್ರೆ ಮಾತ್ರ ಅದನ್ನ ನಾವು ಹೇಳ್ಬೋದೇ ಹೊರತು ಯಾವುದೋ ಒಬ್ಬ ವ್ಯಕ್ತಿ ಹೆಸರಿಗೆ ಈಗ ಅಲ್ಲಿ ಅಟ್ ಪ್ರೆಸೆಂಟ್ ಖಾತೆ ಇದೆ ಅಂತಂದ್ರೆ ನಾವು ಅದ್ರ ಬಗ್ಗೆ ಕ್ರಮ ವಹಿಸಕ್ಕಾಗಲ್ಲ.
ಅಂದ್ರೆ ಮೇಲಾಧಿಕಾರಿಗಳು DC ಲೆವೆಲ್ಗೆ ಆಗ್ಬೋದಾ ಸರ್?
ಅಲ್ಲ, ನಮ್ಮಲ್ಲಿ ಬಗರುಕುಮನಲ್ಲಿ ಏನಂತಂದ್ರೆ ಬಗರುಕುಮ್ಗೆ ಕಮಿಟಿ ಇದೆ, MLA ಅಧ್ಯಕ್ಷತೆಯಲ್ಲಿ ಕಮಿಟಿ ಇರ್ತದೆ. ಮಂಜೂರಾತಿಗೆ ಸಂಬಂಧಪಟ್ಟ ಹಾಗೆ ಕಮಿಟಿ ತೀರ್ಮಾನ ಮಾಡ್ತದೆ. ಕಮಿಟಿಯ ತೀರ್ಮಾನ ಸರಿ ಇಲ್ಲ ಅಂತ ಡಿಸೈಡ್ ಮಾಡೋದಾದ್ರೆ 108K of Land Revenue Act ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ ಅಪೀಲ್ ಹಾಕ್ಲಿಕ್ಕೆ ಪ್ರಾವಿಷನ್ ಇದೆ. ಅಪೀಲ್ ಹಾಕಿ ಅದು ಮಂಜೂರಾತಿ ಅಪೀಲ್ ಎನ್ಕ್ವೈರಿನಲ್ಲಿ ಅದ್ರ ವಿಚಾರಣೆ ನಡೀತದೆ. ವಿಚಾರಣೆನಲ್ಲಿ ಒಂದು ವೇಳೆ ತಾವು ಹೇಳಿದಾಗ ಏನಾದರೂ ಅಕ್ರಮವಾಗಿ ಮಂಜೂರಾತಿ ಆಗಿದೆ ಅಂದ್ರೆ ಅವರು ವಿಚಾರಣಾ ಅಧಿಕಾರಿ ತೀರ್ಮಾನ ಮಾಡಿದ್ರೆ ಅದು ರದ್ದಾಗ್ತದೆ.
ಓಕೆ, ಈಗ ಒತ್ತುವರಿ ಮಾಡೋದು ಕುಟುಂಬಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒತ್ತುವರಿ ಮಾಡಿದ ಕುಟುಂಬಕ್ಕೆ ನಾನೇನು ಹೇಳಕ್ಕಾಗ್ತದೆ? ಅವರು ಸ್ವ ಇಚ್ಛೆಯಿಂದ ಸರ್ಕಾರಿ ಜಮೀನುಗಳನ್ನು ಬಿಟ್ಟು ಕೊಟ್ರೆ ಅದಕ್ಕಿಂತ ಸಂತೋಷವಾದ ವಿಚಾರ ಮತ್ತೊಂದಿಲ್ಲ.
ಓಕೆ, thank you sir. ನಮ್ಮ Arakshaka vani ಜೊತೆ ಮಾತಾಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, thank you. ಏನು ಆಗೋಗಳು ಏನಾಯ್ತು ಇವತ್ತು?
ಏನಿಲ್ಲ, ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಸಕಲ ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಸ್ಥಳದ ತೆರವು ಮಾಡ್ತಿದ್ವಿ. ಮೊನ್ನೆ ದಿನ ಬಂದಿದ್ವಿ, ಸಿಬ್ಬಂದಿಗಳ ಕೊರತೆ ಇತ್ತು. ಆ ದಿನ ನಮಗೆ ಎರಡೂ ಕಡೆಯವರು ಯಾರು ಒತ್ತುವರಿದಾರರು ಹೌದು ಮತ್ತು ಗ್ರಾಮಸ್ಥರು ಇದು ತುಂಬ ಪ್ರೆಷರ್ ಮಾಡಿದ್ರು. ಅವ್ರು ಒತ್ತುವರಿ ತೆರವು ಮಾಡೋಕ್ಕಾಗಲಿಲ್ಲ. ಇವರು ಜಿಲ್ಲಾಧಿಕಾರಿಗಳು ಫೋರ್ಸ್ ಕಳಿಸಿದ್ದಾರೆ.
ತೀರ್ದ್ಮೇಲೆ ಅಲ್ಲಿಗೆ ಕ್ಲಾಸ್. ಆದ್ರೆ ಸ್ವಾಮಿ ಕಟ್ಟೆ ಜನತೆ ಹಂಗಲ್ಲ, ನಿಜವಾಗ್ಲೂ ಹೋರಾಟಗಾರರವರು. ಇವರಲ್ಲಿ ಒನಕೆ ಓಬವ್ವ ಇರ್ಬೋದು, ರಾಣಿ ಚೆನ್ನಮ್ಮ ಇರ್ಬೋದು, ಒನಕೆ ಓಬವ್ವ ಎಲ್ಲರೂ ಇರ್ಬೋದು ಸರ್ ಇವರಲ್ಲಿ. ಆದ್ರೆ ನಾನಂತೂ ಇವ್ರ ಹೋರಾಟಕ್ಕೆ ನಾನು ಯಾವಾಗ್ಲೂ ಸದಾ. ಮತ್ತೆ ಅದೇ ರೀತಿಯಾಗಿ ಇಲ್ಲೊಂದು ಡ್ಯಾಮ್ ಕಟ್ಟಬೇಕು ಅನ್ನೋದೊಂದು ನೋಡ್ರಿ, ಯಾರಿಗೂ ಜಯಕರ್ ಆಗ್ಬಿಟ್ರೆ ನಿಮ್ಮ ಶ್ರಮದಲ್ಲಿ ನಾನು ಬಂದಿದ್ದೆ ಸರ್, ನಾನೇನು ದೊಡ್ಡವನಾಗಲ್ಲ ಇಲ್ಲಿ.
ರೊಟೇಟ್
ಇವ್ರದೊಂದು ಶಕ್ತಿಲಿ ನಂದೊಂದು ಬಂದಿದೆ ಸರ್, ನಂದೇನು ಹೆಚ್ಚಿನ ಅಂಶ ಏನಿಲ್ಲ.
ಜಿಲ್ಲಾಧ್ಯಕ್ಷರು ಮಾಡಿದ್ದೀರಾ, ಅವ್ರ ಬಗ್ಗೆ ನಿಮ್ಮ ಕುರಿತು ಏನ್ ಮಾತಾಡ್ತಾರೆ
ಸರ್? ಆ ಅಮ್ಮ ಜಿಲ್ಲಾಧ್ಯಕ್ಷರು ಮಾಡಿದೀವಿ ಸರ್, ಶಾರದಾ ಕರ್ನ.
ನಾವೇನಕ್ಕೂ ಹೋರಾಡಿಲ್ಲ, ನಾವು ಅಲ್ಲ, ಕಾಣಿಸ್ತಾ ಇದೆ.
ಹೋರಾಟ ನಿಮ್ದೆಲ್ಲ ಕಾಣಿಸ್ತಾ ಇದೆ ಅಲ್ಲ ಶಾರದಮ್ಮರೇ, ನೀವೇ ಮುಂದಾಳತ್ವದಲ್ಲಿ ನಿಂತಿದ್ದೀರಾ.
ಒತ್ತುವರಿ ಏನಿದೆ ಅದನ್ನ ಕೊಡಿ. ಅಲ್ಲ, ಇರ್ಲಿ ಇರ್ಲಿ, ಒತ್ತುವರಿ ಏನಿದೆ ನಾವು ಅದನ್ನ ಇರ್ಲಿ ಸರ್, ಇರ್ಲಿ ಸರ್.
ಕಿತ್ತೂರು ರಾಣಿ ಚೆನ್ನಮ್ಮನ ಪಟ್ಟ ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು, ಅವ್ರಿಗೆ ಏನು ನೀವು ಸ್ವಾಗತ ಕೋರ್ತೀರಾ?
ನಾವೇನಂದ್ರೆ ಒತ್ತುವರಿ ಜಾಗದ್ ಮಾತ್ರ ನಾವು ಕೇಳಿದೀವಿ. ನಾವು ಶ್ರಮ ಎಲ್ಲಾರು ನಮ್ಮ ಸ್ವಾಮಿ ಕಟ್ಟೆ ಜನ ನಮ್ಗೆ ಬೆಲವಾಗಿದ್ದಾರೆ, ಅದಕ್ಕೋಸ್ಕರ ನಾವು ಹೋರಾಟ ಮಾಡಿದೀವಿ. ನಮಗೆಲ್ಲರೂ ಸಿಬ್ಬಂದಿಗಳು ನಮಗೆ ಹೆಲ್ಪ್ ಕೊಟ್ಟಿದ್ದಾರೆ. ಆದಷ್ಟು ನಾವು ಹಿಂದೆ ಮುಂದೆ ಏನ್ ಮಾಡ್ಬೇಕೋ ಹೋರಾಟ ಮಾಡ್ತೀವಿ. ನಾವಂತಲೂ ದುಡ್ಡಿನಗೋಸ್ಕರ ನಾವು ಹೋರಾಟ ಮಾಡಲ್ಲ, ನಾವು ಜನ ಪರವಾಗಿ ಇರ್ತೀವಿ.
ಓಕೆ, ಒಳ್ಳೇದು. ಈಗ ಒತ್ತುವರಿ ಮಾಡಿದಂತ ಕುಟುಂಬಕ್ಕೆ ಇನ್ ಮುಂದೆ ಏನ್ ಹೇಳ್ತೀರಾ?
ಅಲ್ಲ, ಅವರು ಚೆನ್ನಾಗಿರ್ಲಿ, ಅಲ್ಲ ಅವರು ಚೆನ್ನಾಗಿರ್ಲಿ, ಅವರು ನಮ್ಮ ಬಂಧು ಬಾಂಧವ್ಯ, ನಮ್ಮ ಬಂಧು ಬಾಂಧವ್ಯ, ಅಣ್ಣ ತಮ್ಮಂದರಂಗೆ ಇರೋಣ, ಅಕ್ಕ ತಂಗಿಯರಂಗೆ ಇರೋಣ.
ಇಲ್ಲಿವರೆಗೂ ಆಗೋಯ್ತು. ಈ ನಮ್ಮ ಮೀಡಿಯಾ ಮುಖಾಂತರ, Arakshaka vani ಮುಖಾಂತರ ಏನ್ ಹೇಳ್ತೀರಾ ಅವರಿಗೆ? ಓಕೆ
ನಾವು ಕೇಳಿದ್ದೇನಂದ್ರೆ ಒತ್ತುವರಿ ಬಿಡ್ರಿ ಅಣ್ಣಯ್ಯ ಅಂತ ಕೇಳಿದ್ದೌದು ನಾವು.
ಓಕೆ.
ಅಷ್ಟು ಬಿಟ್ರೆ ನಾವೇನು ದೌರ್ಜನ್ಯಕ್ಕೆ ಬರ್ಲಿಲ್ಲ, ನಾವು ಜಗಳಾಡಕ್ ಬರ್ಲಿಲ್ಲ. ನಮಗೇನ್ ಬೇಕಾರದು ಒತ್ತುವರಿ ಕೆರೆ ಜಾಗ ಕೇಳಿದ್ವಿ.
ಮುಂದಿನ ದಿನಗಳಲ್ಲಿ ಯಾವುದೇ ತರದ್ದು ವೈರತ್ವ ಬರ್ದಂಗೆ ಇರ್ಲಿ ಅಂತೇಳಿ ಹೇಳ್ತೀರಾ?
ಬೇಡ ಬೇಡ ಬೇಡ. ಹೌದೌದು, ನಾವು ಅಕ್ಕ ತಂಗಿಯರಂಗೆ ಅಣ್ಣ ತಮ್ಮಗಳಂಗೆ ಇತ್ಕೊಂಡು ಹೋಗನಿ.
ಹೌದು. ಓಕೆ.
ಇನ್ ಮುಂದೆ ಯಾರು ಈ ತರ ಮಾಡಬಾರ್ದಿನ್ನ ಸ್ವಾಮಿ ಕಟ್ಟೆ ಜನ.
ನೀವೆಲ್ಲ ಈಗ ಇದು ಕಾರ್ಯಾಚರಣೆ ನಡೆಯೋವರೆಗೂ ಇರ್ತೀರೋ ಇಲ್ಲ ಹೋಗಕ್ಕೆ?
ಇಲ್ಲ, ಇನ್ನು ನಾವು ನಮ್ಮ ಸಿಬ್ಬಂದಿ ಇದ್ದಾರೆ, ನಮಗೆ ಎಲ್ಲ ರಕ್ಷಣೆ ಕೊಟ್ಟಿದ್ದಾರೆ.
ಹಾ, ಓಕೆ.
ಮತ್ತೇನಕ್ಕೆ ಇರೋಣ, ನಾವು ಹೋಗ್ತೀವಿ, ಎಲ್ಲ ನಾವು ಹೆಣ್ಮಕ್ಳುಗಳೆಲ್ಲ ಹೋಗ್ತೀವಿ. ನಮ್ಮ ಸಿಬ್ಬಂದಿಗಳಿರ ಅವರಿಗೆ ಒಳ್ಳೇದಾಗ್ಲಿ ಅಷ್ಟೇ.
ಮತ್ತೆ ದಿನಿ ಅವರು ರಿಪೋರ್ಟ್ರು, ಅವ್ರು ನಮ್ಮ ಗ್ರಾಮ ಕುರಿತು ನಾಲ್ಕು ಮಾತಾಡ್ತಾರೆ, ಮಾತಾಡಿ. ಅವರು ತುಂಬಾ ಪರಿಶ್ರಮ ಇದೆ Arakshaka vani
ಏ ಹಂಗೆಲ್ಲ ಏನಿಲ್ಲ.
ಜಾಸ್ತಿ ಪರಿಶ್ರಮ ಹೌದೇ.
ಕಡೆಯಿಂದ ಅವ್ರಿಗೆ ಏನು ನಾವು ಸನ್ಮಾನ ಮಾಡ್ಬೇಕು ಅಂತಿದೀವಿ.
ಇಲ್ಲ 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 ಅಣ್ಣ, ಏನ್ ಅಂದ್ರೆ ಏನ್ ಗೊತ್ತಾ, ನಮಗೆ ನಮ್ಮ ಉದ್ದೇಶ ಇದ್ದಿದ್ದು ನಮ್ಮೂರಿಗಿರೋಂಥ ವಾಟರ್ ಸೋರ್ಸ್ ಜಾಗ ಇದು ಮೈನು.
ತುಂಬಾ ಇದ್ರ ಹಿಂದೆ ತುಂಬಾ ಒಂದು ಹಾ ಹಾ
ಯಾಕೆಂದ್ರೆ ನಾವೆಲ್ಲ ಇಲ್ಲಿ ರೈತರುಗಳು, ನಾವು ಮುಂದೊಂದ್ ದಿನ ಇಲ್ಲಿ ರೈತ ಕೆಲಸ ಮಾಡ್ಕೊಂಡೇ ಬದುಕ್ಬೇಕು.
ನಮಸ್ಕಾರ ಸರ್.
ಸೊ ರೈತರು ಬದುಕ್ಬೇಕು ಅಂದ್ರೆ ನೀರ್ ಬೇಕು.
ಓಕೆ.
ನಾವಿರೋ ವಾಟರ್ ಸೋರ್ಸ್ಗಳ್ನು ಕಳ್ಕೊಂಡು, ಮೊದ್ಲೇ ನಮ್ದು ಅರೆ ಮಲೆನಾಡು ಭಾಗ, ನೀರು ಅನ್ನೋದೇ ನಾವು ಕಾಣೋದು ಅಪರೂಪಕ್ಕೆ.
ಕಡೆ ನೋಡ್ತಾ ಇದ್ದಾರೆ, ನಮ್ಮ
ಸೊ ಬರೋ ಮಳೆಗಾಲದಲ್ಲಿ ಬರೋ ಅಲ್ಪ ಸ್ವಲ್ಪ ನೀರ್ನು ಕೂಡ ನಾವು ಈ ತರ ಅಲ್ಲಿ ಇಲ್ಲಿ ಇದು ಒತ್ತುವರಿ ಮಾಡಿಕೊಂಡು ಕೆರೆ ಕಟ್ಟೆಗಳಿಗೆ ನೀರು ಬರ್ಲಿಂದ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ನಮ್ಮ ಮುಂದಿನ ಪೀಳಿಗೆಗೆ ನಾವೇನು ಉಳಿಸ್ತೀವಿ? ಸೊ ಅದಕ್ಕೋಸ್ಕರ ನಮ್ಮ ನಮ್ಮ ಈ ಪೀಳಿಗೆ ಹುಡುಗರೆಲ್ಲ ಒಂದಾದ್ವಿ.
ಯುವ ಶಕ್ತಿಲಿ ಒಂದು ಅಂತ ಹೇಳ್ತೀರಾ.
ಡೆಫಿನೆಟ್ಲಿ.
ರೈತರು ಪವರ್ ಇಲ್ಲ ಅಂದ್ರೂ ಯುವ ಶಕ್ತಿಯ ಒಂದು ಪವರ್ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀರಾ ಸ್ವಾಮಿ ಕಟ್ಟ.
ಸ್ತ್ರೀಶಕ್ತಿ ಸಂಘದವರು ಎಲ್ಲ
ಯುವಕರು, ಗ್ರಾಮಸ್ಥರು, ಶ್ರೀಶಕ್ತಿ ಸಂಘದವರು ಪ್ರತಿಯೊಬ್ಬರು ಹೋರಾಟ ಮಾಡಿದ್ವಿ.
ನಾಲ್ಕು ಸಂಘ ಇತ್ತು, ನಾಲ್ಕು ಸಂಘದವರು ಹೊರಟಿದ್ದಾರೆ.
ನಮ್ಮ ಉದ್ದೇಶ ಇದ್ದಿದ್ದು ಇಷ್ಟೇ, ಇಲ್ಲಿ ವಾಟರ್ ಸೋರ್ಸ್ ನ ಉಳಿಸ್ಕೊಬೇಕು ಅನ್ನೋದು.
ಮತ್ತೆ ಈಗ ಒತ್ತುವರಿ ಮಾಡಿದಂತ ಕುಟುಂಬಕ್ಕೆ ಏನ್ ಹೇಳ್ತೀರಾ ನೀವು?
ಒಳ್ಳೇದಾಗ್ಲಿ.
ಇಲ್ಲ, ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ನೀರ್ ಬಂದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಅಕ್ಕಪಕ್ಕ ಜಮೀನ್ ಇರೋರೆಲ್ಲ
ನಮ್ಮ ರೈತ ಸಂಘಟನಾ ತಾಲೂಕು ಅಧ್ಯಕ್ಷರು ಏನ್ ಮಾತಾಡ್ತಾರೆ ನೋಡೋಣ.
ಮಾತಾಡಿದರೆ ಸಾಕು, ನಮ್ಮ ಅಭಿಪ್ರಾಯಗಳನ್ನ ಇವರೇ ಚಂದ್ರಣ್ಣ ಅವರು ನಾನು ಫೇಸ್ಬುಕ್ ಲೈವ್ ಅಲ್ಲಿ ಹೋರಾಟ ಮಾಡೋದನ್ನ ಅನಿರೀಕ್ಷಿತವಾಗಿ ನೋಡಿ, ನಾವೇನ್ ಅವ್ರನ್ನ ಕರ್ದಿಲ್ಲ, ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ.
ಎಲ್ಲ ಅಷ್ಟೇನಾ, ಎಲ್ಲರ ಅಭಿಪ್ರಾಯನೂ ಅದೇ.
ಎಲ್ಲರೂ ಚಂದ್ರಣ್ಣನ ಬಗ್ಗೆ ಒಂದೇ ಒಂದ್ ಸೆಕೆಂಡ್.
ಅನಿರೀಕ್ಷಿತವಾಗಿ ಬಂದವರಿಗೆ ನಮಗೆ ತುಂಬಾ ಆನೆ ಬಲ ಬಂದಂಗಾಗಿದೆ.
ಒಂದೇ ಒಂದ್ ಸೆಕೆಂಡ್. ಅವರು ಏನ್ ಹೇಳಿದ್ರು ಅಂದ್ರೆ, ಕೆಲವೊಂದೊಂದು ಮಾಹಿತಿ ಪ್ರಕಾರ ಅವ್ರು ಬಿಲ್ಡಪ್ ಬಂದಿದ್ದಾರೆ, ಸುಮ್ನೆ ಜನ ದಂಬಿ ಮಾಡ್ತಾರೆ ಅನ್ನೋದು ಹೇಳಿದ್ರು.
ಅಲ್ಲ, ಅನ್ನೋರ್ ಅನ್ನೋರ್ ಅನ್ಕಂತಾರೆ ಬಿಡಿ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು? ಬಸವರಾಜ್ ಅವರೇ.
ಬಟ್ ನಾವು ಪ್ರತ್ಯಕ್ಷದರ್ಶಿಯಾಗಿ ನಾವಿಲ್ಲಿದ್ದೀವಿ. ಅನಿರೀಕ್ಷಿತವಾಗಿ ನಾನು ಫೇಸ್ಬುಕ್ ಲೈವ್ ನೋಡಿ ಎಲ್ಲ ರೈತರ ಹೋರಾಟ ಆಗ್ತಿದೆ ಅಂತ ಅನಿರೀಕ್ಷಿತವಾಗಿ ಅವರೇ ನನಗೆ ಮೆಸೆಂಜರಲ್ಲಿ ಮೆಸೇಜ್ ಮಾಡಿ ಫೋನ್ ನಂಬರ್ ಕಲೆಕ್ಟ್ ಮಾಡ್ಕೊಂಡು ನನಗೆ ಫೋನ್ ಮಾಡಿ ಬಂದು ನಮಗೆ ಗೆಲುವು ಸಿಗೋವರೆಗೂ ಸತತವಾಗಿ ನಮ್ಮ ಜೊತೆ ಹೋರಾಟ ಮಾಡಿದ್ದಾರೆ. ತುಂಬ ಹೃದಯ ಧನ್ಯವಾದಗಳನ್ನ ಅವರಿಗೆ ಅರ್ಪಿಸ್ತೇನೆ ನಾನು.
ವಾಹಿನಿಯವ್ರಿಗೆ
ಹಾಗೆ ಆರಕ್ಷಕ ಠಾಣಿ ವಾಹಿನಿಯವ್ರಿಗೂ, Arakshaka vani ವಾಹಿನಿಯವ್ರಿಗೂ ತುಂಬಾ ಧನ್ಯವಾದಗಳು.
ರಿಪೋರ್ಟಿಂಗ್ ಎಲ್ಲ ಮಾಡಿ
ಗ್ರಾಮಸ್ಥರು ಮತ್ತೊಬ್ರು ರೈತ ಯುವಕ ಮಾತಾಡ್ತಾರೆ ನೋಡಿ. ಏನ್ ಹೇಳ್ತೀರಾ ಈ ಕುರಿತು? JCB ಕೆಲಸ ಮಾಡ್ತಾ ಇದೆ ನಿಮ್ಮ ಎದುರುಗಡೆ.
ಇದರಿಂದ ಯಾರಿಗೂ ತೊಂದರೆ ಏನೂ ಆಗಿಲ್ಲ. ಎಲ್ಲರಿಗೂ ಮುಂದಕ್ಕೂ ಈ ಪೀಳಿಗೆಗೂ ಮುಂದಿನ ಪೀಳಿಗೆಗೂ ಅಭಿವೃದ್ಧಿ ಮಾಡ್ತಿರೋದು ಎಲ್ಲ ಒಳ್ಳೆ ಥರ ಆಗಿದೆ. ಇದು ಈ ಥರ ಮುಂದುವರೆದು ಎಲ್ಲ ಆರಕ್ಷಕ ವಾಹಿನಿಯವರೆಲ್ಲ ಬಂದು ಸಪೋರ್ಟ್ ಮಾಡೋದಕ್ಕೆ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಸಿಬ್ಬಂದಿ ವರ್ಗದವರಿಗೂ ತುಂಬ ಹೃದಯದ ಧನ್ಯವಾದಗಳು.
Okay, thank you, thank you.